ಅರ್ಚನಾ ರಾಹುಲ್ ಪ್ರೀತಿಗೆ ಚಿರಾಗ್ ದೀಪ ಸಹಾಯ ಮಾಡ್ತಿದ್ರೆ ಚಿರು ಅಪ್ಪನಿಂದ ಧಿಕ್ಕಾರ brahmagantu. ದೀಪ ಚಿರುಗೆ ಇವತ್ತು ಅರ್ಚನಾ ಅಕ್ಕ ನೋಡೋದಕ್ಕೆ ಗಂಡಿನ ಕಡೆಯವ್ರು ಬರ್ತಾರೆ ಅಂತ ಹೇಳಿರ್ತಾಳೆ. ಅದರಿಂದ ಮನೆಯಲ್ಲೆಲ್ಲ ಸಂಭ್ರಮದ ವಾತಾವರಣನ ಸೃಷ್ಟಿ ಮಾಡಿರ್ತಾರೆ ಚಿರಾಗ್ ದೀಪ. ಸೌಂದರ್ಯಂಗೆ ಹೊಟ್ಟೆ ಕಿಚ್ಚಿದ್ರು ಅರ್ಚನಾ ಇಷ್ಟಪಟ್ಟವನ ಜೊತೆಗೆ ಅವಳು ಮದುವೆ ಮಾಡೋಣ ಅನ್ನೋ ಥರ ನಾಟಕ ಆಡಿ ಅವಳು ಒಪ್ಕೊಂಡಿರೋ ಥರ ನಾಟಕ ಶುರು ಮಾಡಿದ್ದಾಳೆ. ಮಾವನ್ನ ಕೂಡ ಒಪ್ಸಿದ್ದಾಳೆ. ಆದರೆ ಮಾವಂಗೆ ಇಲ್ಲದೇ ಇರೋದನ್ನೆಲ್ಲ ರಾಹುಲ್ ಬಗ್ಗೆ ಮತ್ತೆ ಹೇಳಿಬಿಟ್ಟು ಮದುವೆ ಕ್ಯಾನ್ಸಲ್ ಮಾಡೋ ಪಿತೂರಿನಲ್ಲಿ ಸೌಂದರ್ಯ ದೊಡ್ಡ ಸ್ಕೀಮ್ನೇ ಹಾಕಿದ್ದಾಳೆ. ಆದರೆ ಈ ವಿಚಾರ ಯಾರಿಗೂ ಗೊತ್ತಿಲ್ಲ. ಮನೆ ಕಾಲಿಂಗ್ ಬೆಲ್ ರಿಂಗ್ ಆಗುತ್ತೆ. ಚಿರು ಓ ಗಂಡಿನ ಕಡೆಯವರೇ ಬಂದಿರ್ಬೋದು ಅಂತ ಖುಷಿಯಿಂದ ಬಾಗಿಲು ತೆಗಿತಾನೆ. ಅಲ್ಲಿ ನೋಡಿದ್ರೆ ದೀಪಾ ಫ್ಯಾಮಿಲಿ ಬಂದಿರ್ತಾರೆ. ದೀಪಾ ಅಪ್ಪ ಅಮ್ಮ ಅತ್ತೆ ಎಲ್ಲ ಬಂದಿರ್ತಾರೆ. ಚಿರುಗೆ ಫುಲ್ ಸರ್ಪ್ರೈಸ್ ಅನ್ಸುತ್ತೆ. ಓ ನೀವೆಲ್ಲ ಬಂದಿದ್ದೀರಾ, ಮತ್ತು ದೀಪಾ ಗಂಡಿನ ಕಡೆಯವ್ರು ಬರ್ತಾರೆ ಅಂತ ಹೇಳಿದರು ಅಂತ ಅಂದಾಗ ದೀಪಾ ಅತ್ತೆ ಹಾಂ ಹೌದು ನಾವೇ ಗಂಡಿನ ಕಡೆಯವರು ಅಂತ ಖುಷಿಯಿಂದ ಹೇಳ್ತಾಳೆ. ಚಿರುಗೆ ಆಶ್ಚರ್ಯ ಆಗುತ್ತೆ. ಹೋ ಹೌದಾ, ಹಾಗಾದರೆ ಗಂಡೆಲ್ಲಿ ಅಂತ ಕೇಳಿದಾಗ ಇವರೇನಪ್ಪ ಮದುವೆ ಗಂಡು ಅಂತ ರಾಹುಲ್ನ ತೋರಿಸ್ತಾರೆ. ಓಹೋ ರಾಹುಲ್ ಅವರೇ ನೀವಾ, ನಿಜವಾಗ್ಲೂ ಮೇಷ್ಟ್ರೆ ನಮ್ಮ ಅಚ್ಚು ನಿಮ್ಮ ಕೈ ಹಿಡಿಯೋಕ್ಕೆ ತುಂಬ ಪುಣ್ಯ ಮಾಡಿದ್ದಾಳೆ ಅಂತೆಲ್ಲ ಖುಷಿಯಿಂದ ಕರ್ಕೊಂಡೋಗಿ welcome ಮಾಡಿ ಕೂರಿಸ್ತಾನೆ. ಎಲ್ಲರೂ ಮಾತಾಡ್ತಾರೆ. ಇನ್ನೇನು ಮದುವೆ ಮಾತುಕತೆನೂ ಆಗುತ್ತೆ. ದೀಪಾ ಅಪ್ಪ ಅಮ್ಮ ಎಲ್ಲ ಒಂದು ಹಂತಕ್ಕೆ ಬಂದು ಮದುವೆಗೆಲ್ಲ ಒಪ್ಕೊಂಡಿದ್ದಾರೆ ಅನ್ನೋ ಖುಷಿಲಿರ್ತಾರೆ. ದೀಪಾ ಅಪ್ಪ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಚಿರು ನಿಮ್ಮಪ್ಪನೂ ಅವ್ರ ಬಾಯಿಂದ ಒಪ್ಪಿಗೆ ಕೊಟ್ಬಿಟ್ರೆ ನಾವಿನ್ನು ಆರಾಮಾಗಿ ಮುಂದುವರಿಬೋದು ಕಣಪ್ಪ ಅಂತ ಹೇಳ್ತಿರ್ತಾರೆ. ನಮ್ಮದೆಲ್ಲ ಒಪ್ಪಿಗೆ ಇದೆ, ಅಪ್ಪನೂ ಒಪ್ಪಿಗೆ ಕೊಡ್ತಾರಲ್ವ ಅಂತ ಹೇಳೋ ಅಷ್ಟರಲ್ಲಿ ಚಿರು ಅವರಪ್ಪ ಗನ್ ತೊಗೊಂಬರ್ತಾರೆ. ನಾನು ಖಂಡಿತ ಈ ಮದುವೆಗೆ ಒಪ್ಪಿಗೆ ಕೊಡೋದಿಲ್ಲ ಅಂತ ಹೇಳಿ ಶಾಕಿಂಗ್ ನ್ಯೂಸ್ ಕೊಡ್ತಾರೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ರಾಹುಲ್ನ ಏ ಹೇಳ ಮೇಲೆ ಯಾವನೇ ಅವನು ಅಂದ್ಬಿಟ್ಟು ಗನ್ನಲ್ಲಿ ಶೂಟ್ ಮಾಡೋ ಥರ ರಿವಾಲ್ವರ್ ಹಿಡ್ಕೊಂಡು ಶೂಟ್ ಮಾಡೋಕ್ಕೆ ಹ್ಯಾಂಡ್ಸಪ್ ಅಂತ ತೋರಿಸ್ತಾ ಇದ್ದಾನೆ. ಈ ಸೀನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಇದು ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಪಕ್ಕ ಕ್ರಿಮಿನಲ್ ಸೌಂದರ್ಯಂದೇ ಕೈವಾಡ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಇದಿಷ್ಟನ್ನ ಜೀ ಕನ್ನಡ ವಾಹಿನಿ ತೋರಿಸಿದೆ. ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.